ಶ್ರೀಯುತ ರಶೀದ್ ಅವರನ್ನು ಇಪ್ಪತ್ನಾಲ್ಕನೇ ಸಾಲಿನ ಎರಡನೇ ವಿಶ್ವ ಕನ್ನಡ ಹಬ್ಬದ ನಿರೂಪಕನಾಗಿ ವಿಶ್ವ ಕನ್ನಡ ಹಬ್ಬದ ಸಲಹಾ ಸದಸ್ಯರ ಅನುಮತಿಯೊಂದಿಗೆ ಸನ್ಮಾನ್ಯ ಶಿವಕುಮಾರ್ ಅವರು ನೇಮಕ ಮಾಡಿದ್ದು, ಮುಂದಿನ ಆದೇಶವರೆಗೂ ಆಯ್ಕೆ ಪತ್ರ ನೀಡಿ ಅವರಿಗೆ ಅಭಿನಂದನೆ ಸಲ್ಲಿಸಲಾಗ್ತಾ ಇದೆ.
ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು.
ಸ್ವಚ್ಛ ಮನಸ್ಸಿನ ಎಲ್ಲ ಅಚ್ಚ ಕನ್ನಡಿಗರಿಗೆ ನಿಮ್ಮ ನಿರೂಪಕ anchor RJ Rashid ಮಾಡುವಂತ ನಮನಗಳು. ಪ್ರೆಸ್ ಕ್ಲಬ್ ಕೌನ್ಸಿಲ್ ವತಿಯಿಂದ ನಡೀತಾ ಇರುವಂತಹ ಎರಡನೇ ವಿಶ್ವ ಕನ್ನಡ ಹಬ್ಬ ಸಿಂಗಾಪುರ್ನಲ್ಲಿ ನಡೀತಾ ಇರುವಂತಹ ಈ ಒಂದು ಅದ್ಭುತವಾದಂತಹ ಕನ್ನಡದ ಹಬ್ಬಕ್ಕೆ ನಿರೂಪಕನನ್ನಾಗಿ ನನಗೆ ಆದೇಶ ಪತ್ರವನ್ನು ನೀಡಿ ಆಹ್ವಾನವನ್ನ ನೀಡಿರುವಂತಹ ನಮ್ಮ ಎಲ್ಲ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಎಲ್ಲ ಸರ್ವ ಸದಸ್ಯರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ, ಸಿಂಗಾಪುರ್ನಲ್ಲಿ ನಡೀತಾ ಇರುವಂತಹ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ನಿರೂಪಕನಾಗಿ ನನ್ನ ಜವಾಬ್ದಾರಿಯನ್ನ ನಿರ್ವಹಿಸಕ್ಕಂತ ಹೇಳಿ ನಾನು ಕೂಡ ಬರ್ತಾ ಇದ್ದೀನಿ. ಸೊ ನೀವು ಕೂಡ ಬನ್ನಿ, ಈ ಒಂದು ಅದ್ಭುತವಾದಂತಹ ಕನ್ನಡದ ಸಂಭ್ರಮದ ತೇರನ್ನ ನಾವೆಲ್ಲ ಕೂಡಿ ಎಳೆಯೋಣ, ಕನ್ನಡವನ್ನ ಉಳಿಸೋಣ, ಬೆಳೆಸೋಣ ಮತ್ತೆ ಮೆರೆಸೋಣ. ಧನ್ಯವಾದಗಳು.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.